B.Com ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು B.Com ಮೊದಲ ಸೆಮಿಸ್ಟರ್ ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಅಧ್ಯಾಯ 5 ದಾನ ಪದ್ಧತಿ, ಸರ್ವಜ್ಞ ಬರೆದಿರ್ತಕ್ಕಂತಹ ಅಧ್ಯಾಯ 5 ದಾನ ಪದ್ಧತಿಯ ಭಾಗ 2 ವಿಡಿಯೋ ಅಂತ ಈಗ ಹೇಳ್ಬೋದು. ಈಗಾಗಲೇ ಭಾಗ 1 ವಿಡಿಯೋದಲ್ಲಿ ನಾವು ಈ ಅಧ್ಯಾಯದ ಕೃತಿಕರ್ತ ಪರಿಚಯ ಅಂದರೆ ಸರ್ವಜ್ಞನವರ ಪರಿಚಯ ಮತ್ತು ಅವರ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನ ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿದ್ದೇವೆ. ಇವತ್ತಿನ ಕ್ಲಾಸ್ನಲ್ಲಿ ಕಂಟಿನ್ಯೂ ಪಾರ್ಟಾಗಿ ಈ ಅಧ್ಯಾಯದ ಟಿಪ್ಪಣಿ ಭಾಗ, ಸಂದರ್ಭ ಸ್ಪಷ್ಟೀಕರಣ, ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿಗಳನ್ನು ನೋಡೋದಾದರೆ, ದಾನ ಪದ್ಧತಿ, ಸರ್ವಜ್ಞನ ದಾನಗುಣದ ವಿಚಾರ. ದಾನ ಪದ್ಧತಿ ಹೆಸರೇ ಸೂಚಿಸುವಂತೆ ಸರ್ವಜ್ಞನ ತ್ರಿಪದಿಗಳಿಂದಾಯ್ದ ಒಂದು ಪ್ರಮುಖ ಭಾಗ. ದಾನದ ಮಹಿಮೆಯನ್ನು ಪರಿಣಾಮಕಾರಿಯಾಗಿ ಪ್ರತಿಪಾದಿಸುವುದು ಪ್ರಸ್ತುತ ದಾನ ಪದ್ಧತಿ ಭಾಗದ ಮೂಲ ಆಶಯ ತಿರುಳು. ಎಲ್ಲ ದಾನಗಳಿಗಿಂತಲೂ ಅನ್ನದಾನ ಹಾಗೂ ಅತ್ಯಂತ ಪ್ರಮುಖವಾದದ್ದು, ಪುಣ್ಯ ಪ್ರಧಾನವಾದದ್ದು ಎಂಬುದು ನಮ್ಮ ಹಿರಿಯರ ಒಂದು ಬಲವಾದ ನಂಬಿಕೆ. ಇದೊಂದು ಧಾರ್ಮಿಕ ನಂಬಿಕೆ ಎಂಬಂತೆ ಬಹು ಹಿಂದಿನಿಂದಲೂ ನಡೆದುಕೊಂಡು ಬಂದ ಒಂದು ಪದ್ಧತಿ. ದಾನಗುಣ ಮನುಷ್ಯನಿಗೆ ಆತ್ಮವಿಶ್ವಾಸವೆನ್ನುವ ಸರ್ವಜ್ಞ ಅದೊಂದು ಪುಣ್ಯ ಕಾರ್ಯ ಮಾತ್ರವಲ್ಲ, ಮೋಕ್ಷಕ್ಕೂ ಸಾಧನವೆಂಬಂತೆ ಪ್ರತಿಪಾದಿಸಿದ್ದಾನೆ. ದಾನಕ್ಕೆ ಸಂಬಂಧಿಸಿದ ಆತನ ವಚನಗಳನ್ನು ಈ ಹಿನ್ನೆಲೆಯಲ್ಲಿ ಅವಲೋಕಿಸುವುದು ಸಮಂಜಸವೆನಿಸುತ್ತದೆ. ಮನುಷ್ಯನಿಗೆ ದಾನಗುಣ ಅತಿ ಮುಖ್ಯವೆನ್ನುವುದು ಸರ್ವಜ್ಞನ ವಿಚಾರ. ಅನ್ನದಾನ ಮಾಡುವುದು, ಸತ್ಯವನ್ನು ನುಡಿಯುವುದು, ತನ್ನಂತೆ ಪರರನ್ನು ಬಗೆಯುವುದು ಸ್ವರ್ಗಕ್ಕೆ ಸಮಾನವೆನ್ನುತ್ತಾನೆ ಸರ್ವಜ್ಞ. ಜ್ಞಾನವಿದ್ಯೆ ಮಾನವನಂತಹ ಪತಿಯ ಹಿತ ಸ್ವ ಅನುಭವಗಳ ಸಂಘಗಳಿಗಿಂತ ದಾನವೇ ಶ್ರೇಷ್ಠವೆಂದು ದಾನದ ಮಹತ್ತೆಯನ್ನು ಎತ್ತಿ ಹಿಡಿಯುತ್ತಾನೆ ಸರ್ವಜ್ಞ. ಬೆಂದುದನ್ನು ಬಿತ್ತಿ ಬೆಳೆದು ಉಣ್ಣುವ ದಾಸೋಹಿಯೇ ಇಂದುದರ ಎನ್ನುವಲ್ಲಿ ದಾನಗುಣದ ಮಹಿಮೆಯನ್ನು ಇನ್ನಷ್ಟು ಇನ್ನಷ್ಟು ಎತ್ತರಿಸುತ್ತಾನೆ. ಯಾವನೊಬ್ಬನೂ ಹುಟ್ಟುವಾಗಲೇ ದಾನವನ್ನು ಮೊಟ್ಟೆ ಕಟ್ಟಿಕೊಂಡು ಇಳಿದಿರುವುದಿಲ್ಲ. ಇಲ್ಲಿಂದ ಹೋಗುವಾಗ ಸಂಪಾದಿಸಿದುದನ್ನು ಗಂಟು ಕಟ್ಟಿಕೊಂಡು ಹೋಗುವುದಿಲ್ಲ. ಆದ್ದರಿಂದ ಈ ಸತ್ಯವನ್ನರಿತು ಕೊಟ್ಟು ಉಣ್ಣುವವನೇ ನಿಜವಾದ ದಾನಿ ಎನ್ನುತ್ತಾನೆ ಸರ್ವಜ್ಞ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಬಚ್ಚಿಟ್ಟಿದ್ದು ಕಳೆದುಕೊಳ್ಳುವುದಕ್ಕಿಂತ ಕೊಟ್ಟು ಪಡೆದುಕೊಳ್ಳುವುದು ಲೇಸು ಎನ್ನುವ ಸರ್ವಜ್ಞ ಕೊಟ್ಟಿದ್ದು ಕೆಟ್ಟತನ ಬೇಡ, ಅದು ಮುಂದೆ ಕಟ್ಟಿಟ್ಟು ಬುತ್ತಿ ಎಂದು ಬಹು ಮಾರ್ಮಿಕವಾಗಿ ಹೇಳುತ್ತಾನೆ. ಉತ್ತಮ ದೇವಾಂಗ ವಸ್ತ್ರವನ್ನು, ಮುತ್ತು ಮಾಣಿಕ್ಯವನ್ನು ತೊಡುವ ಸಂಪತ್ತಿನ ಶ್ರೀಮಂತಿಕೆಯಿಂದಾಗಲಿ ನಿತ್ಯ ದಾನ ಮಾಡಬೇಕೆನ್ನುತ್ತಾನೆ ಸರ್ವಜ್ಞ. ಇನ್ನು ಕೊಡುವ ದಾನ ವ್ಯರ್ಥವಾಗಬಾರದೆನ್ನುತ್ತಾ ಡೊಂಬರನಿಗೆ ಬೊಟ್ಟು ಕೊಟ್ಟು ಕೆಡುವುದಕ್ಕಿಂತ ಸೃಷ್ಟಿಗೀಶ್ವರನ ಶರಣರಿಗೆ ಕೊಟ್ಟರೆ ಶ್ರೇಷ್ಠ ಪದವಿ ಪ್ರಾಪ್ತವಾಗುತ್ತದೆನ್ನುತ್ತಾನೆ ಸರ್ವಜ್ಞ.
ಇನ್ನು ಮುಂದುವರೆದು ಈ ಅಧ್ಯಾಯದ ಸಂದರ್ಭದೊಡನೆ ಸ್ಪಷ್ಟೀಕರಣ. ಇದುವರೆಗೆ ಚರ್ಚೆ ಮಾಡಿದಂಥದ್ದು ಟಿಪ್ಪಣಿ ಭಾಗ. ಮುಂದುವರೆದು ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳು ನೋಡೋದಾದರೆ, ಪ್ರಶ್ನೆ ನಂಬರ್ 1, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸರ್ವಜ್ಞನ ದಾನ ಪದ್ಧತಿ ತ್ರಿಪದಿ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಪರರಿಗೆ ಮಾಡಿದ ದಾನ ನಿರುಪಯುಕ್ತವಾದುದಲ್ಲ, ಅದು ಪ್ರಯೋಜನಕಾರಿಯಾದದ್ದು ಎಂದು ವಿವರಿಸುವ ಸಂದರ್ಭದಲ್ಲಿ ಸರ್ವಜ್ಞ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ: ದಾನಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ದಾನಗಳೆಂದರೆ ಅನ್ನದಾನ ಹಾಗೂ ವಿದ್ಯಾದಾನ. ನಾವು ಪರರಿಗೆ ಅನ್ನದಾನವನ್ನು ಮಾಡಲಿ ಅಥವಾ ವಿದ್ಯಾದಾನವನ್ನು ಮಾಡಲಿ, ಅದು ಯಾವತ್ತೂ ನಿರುಪಯುಕ್ತವಾಗುವುದಿಲ್ಲ. ಅದು ಒಂದಿಲ್ಲ ಒಂದು ಸಮಯದಲ್ಲಿ ಯಾವುದಾದರೂ ಒಂದು ಪ್ರಯೋಜನಕ್ಕೆ ಬಂದೇ ಬರುತ್ತದೆ. ಆದ್ದರಿಂದ ದಾನ ಮಾಡುವಂತಹ ಪರೋಪಕಾರದ ಗುಣ ಮನುಷ್ಯನಿಗೆ ಅತಿ ಮುಖ್ಯ. ಅದು ಆತನ ಸಂಸ್ಕೃತಿಯ ಪ್ರತೀಕವೂ ಹೌದು, ಅದು ಅವನ ಮಾನವೀಯತೆಯ ಗುಣವೂ ಹೌದು ಎಂಬುದನ್ನು ಸರ್ವಜ್ಞ ಪರಿಣಾಮಕಾರಿಯಾಗಿ ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ ಎಂಬುದು ಪ್ರಶ್ನೆ 1ಕ್ಕೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು. ಮುಂದುವರೆದು ಸಂದರ್ಭದ ಪ್ರಶ್ನೆ 2, ಒಡಲು ಒಡವೆಗಳು ಕಡೆದು ಹೋಗದ ಮುನ್ನ ಕೊಡು ಪಾತ್ರವದು ಸರ್ವಜ್ಞ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸರ್ವಜ್ಞನ ದಾನ ಪದ್ಧತಿ ತ್ರಿಪದಿ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ದಾನವನ್ನು ಅರಿತು ಮಾಡಬೇಕಾದ ಅಗತ್ಯವನ್ನು ವಿವರಿಸುವ ಸಂದರ್ಭದಲ್ಲಿ ಸರ್ವಜ್ಞ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ: ಸರ್ವಜ್ಞನ ದೃಷ್ಟಿಯಲ್ಲಿ ದಾನ ಮಾಡುವವನು ಶಿವನ ಅಂದರೆ ಪರಮಾತ್ಮನ ಸಮಾನವಾದರೆ ದಾನ ಪಡೆಯುವವನು ಮನುಷ್ಯ. ಸರ್ವಜ್ಞ ದಾನ ಮಾಡಬೇಕಾದ ಅಗತ್ಯವನ್ನು ಒತ್ತಿ ಹೇಳಿದರೂ ವಿಚಾರರಹಿತರಾಗಿ ದಾನ ಮಾಡಬೇಕೆಂದು ಹೇಳುವುದಿಲ್ಲ. ದಾನ ಮಾಡುವಾಗ ಸಾರಾಸಾರ ವಿಚಾರ ಮಾಡಬೇಕು. ನಾವು ಕೊಡುವ ದಾನ ಯೋಗ್ಯನಿಗೆ ಸಲ್ಲುತ್ತದೆಯೋ ಇಲ್ಲವೋ, ಅದರಿಂದ ಆಗುವ ಪ್ರಯೋಜನವೇನು, ಅದು ಸತ್ಪಾತ್ರನಿಗೆ ಸಂದದೆ ಮಾತ್ರ ಒಳಿತು ಎಂಬುದು ವಿಚಾರಿಸಿ ದಾನ ಮಾಡಬೇಕೆನ್ನುತ್ತಾನೆ ಸರ್ವಜ್ಞ. ಕೊಡುವ ಒಡಲು ಒಡವೆಗಳು ಕೆಟ್ಟು ಹೋಗುವ ಮೊದಲೇ ಕೊಡಬೇಕು. ಆದರೆ ಹೀಗೆ ಕೊಡಬೇಕಾದಲ್ಲಿ ಸಾರಾಸಾರ ವಿಚಾರ ಮಾಡಬೇಕು ಎಂಬುದನ್ನು ಸರ್ವಜ್ಞ ಸ್ಪಷ್ಟಪಡಿಸುತ್ತಾನೆ. ಈ ಮೇಲಿನಂತೆ ಹೇಳುತ್ತಾನೆ ಎಂಬುದು ಸಂದರ್ಭ ಸ್ಪಷ್ಟೀಕರಣಕ್ಕೆ ಉತ್ತರವಾಗಿತ್ತು. ಮುಂದುವರೆದು ಈ ಅಧ್ಯಾಯದ ಕೊನೆಯ ಘಟ್ಟ ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋದಾದರೆ, ಪ್ರಶ್ನೆ ನಂಬರ್ 1, ದಾನ ಪದ್ಧತಿ ತ್ರಿಪದಿ ಭಾಗದ ಕರ್ತೆ ಯಾರು? ಉತ್ತರ: ದಾನ ಪದ್ಧತಿ ತ್ರಿಪದಿ ಭಾಗದ ಕರ್ತ್ಯ ಸರ್ವಜ್ಞ. ಪ್ರಶ್ನೆ 2, ದಾನ ಪದ್ಧತಿ ತ್ರಿಪದಿ ಭಾಗದ ತಿರುಳೇನು? ಉತ್ತರ: ದಾನದ ಮಹಿಮೆಯನ್ನು ಪ್ರತಿಪಾದಿಸುವುದು ದಾನ ಪದ್ಧತಿ ತ್ರಿಪದಿ ಭಾಗದ ತಿರುಳು. ಪ್ರಶ್ನೆ ನಂಬರ್ 3, ಸ್ವರ್ಗ ಯಾವುದು? ಉತ್ತರ: ಅನ್ನದಾನ ಮಾಡುವುದು, ಸತ್ಯವನ್ನು ನುಡಿಯುವುದು, ತನ್ನಂತೆ ಪರರನ್ನು ಬಗೆಯುವುದು ಇದೇ ಸ್ವರ್ಗ. ಪ್ರಶ್ನೆ ನಂಬರ್ 4, ಎಲ್ಲಕ್ಕಿಂತ ಶ್ರೇಷ್ಠವಾದದ್ದು ಯಾವುದು? ಉತ್ತರ: ಎಲ್ಲಕ್ಕಿಂತ ಶ್ರೇಷ್ಠವಾದದ್ದು ದಾನ. ಪ್ರಶ್ನೆ ನಂಬರ್ 5, ಬೆಂದುದನ್ನು ಬಿತ್ತಿ ಬೆಳೆದು ಉಣ್ಣುವ ದಾಸೋಹಿ ಯಾರು? ಉತ್ತರ: ಬೆಂದುದನ್ನು ಬಿತ್ತಿ ಬೆಳೆದು ಉಣ್ಣುವ ದಾಸೋಹಿ ಇಂದುಧರ ಅಥವಾ ಶಿವ. ಪ್ರಶ್ನೆ ನಂಬರ್ 6, ದಾನಿ ಯಾವನು? ಉತ್ತರ: ಕೊಟ್ಟು ಉಣ್ಣುವವನೇ ದಾನಿ. ಪ್ರಶ್ನೆ ನಂಬರ್ 8, ಬಚ್ಚಿಟ್ಟಿದ್ದು ಯಾರಿಗೆ? ಉತ್ತರ: ಬಚ್ಚಿಟ್ಟಿದ್ದು ಪರರಿಗೆ. ಪ್ರಶ್ನೆ ನಂಬರ್ 9, ಶ್ರೇಷ್ಠ ಪದವಿ ಯಾವುದು? ಉತ್ತರ: ಶಿವನ ಶರಣರಿಗೆ ಕೊಡುವುದೇ ಶ್ರೇಷ್ಠ ಪದವಿ. ಪ್ರಶ್ನೆ ನಂಬರ್ 10, ಕೊಡುವಾತ ಯಾರಿಗೆ ಸಮಾನ? ಉತ್ತರ: ಕೊಡುವಾತ ಶಿವನಿಗೆ ಸಮಾನ ಎಂಬುದು. ಇಷ್ಟು ಈ ಅಧ್ಯಾಯದ ಅಷ್ಟು ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಮತ್ತೆ ಇದರ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.